ಬದನೆಕಾಯಿ ಬೂತ್ಗೊಜ್ಜು ಮಾಡುವ ವಿಧಾನ: ಪ್ಯಾನಿಗೆ 1.5 ಚಮಚ ಉದ್ದಿನ ಬೇಳೆ ಹಾಕಿ ಚೆನ್ನಾಗಿ ಕಂದು ಬಣ್ಣ ಬರುವವರೆಗೂ ಹುರಿದು ಆರಲು ಒಂದು ತಟ್ಟೆಗೆ ವರ್ಗಾಯಿಸಿ. 1 ಚಮಚ ಬಿಳಿ ಎಳ್ಳನ್ನು ಸಹ ಪ್ಯಾನಿಗೆ ಹಾಕಿ ಅದು ಸಿಡಿಯುತ್ತಾ ಹೊಂಬಣ್ಣ ಬರುವವರೆಗೂ ಹುರಿದು ಅದನ್ನು ತಟ್ಟೆಗೆ ಸೇರಿಸಿಕೊಳ್ಳಿ. ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ 3/4 ಕಪ್ಪು ಹಾಕಿ 3 ಚಮಚ ಸಾಂಬಾರ್ ಪುಡಿಯನ್ನು ಸ್ವಲ್ಪ ಬಿಸಿ ಮಾಡಿ ಮಿಕ್ಸಿ ಜಾರಿಗೆ ಹಾಕಿ. ಜೊತೆಗೆ ಅಚ್ಚಮೆಣಸಿನ ಪುಡಿ 1 ಚಮಚ, 1/4 ಚಮಚ ಅರಿಶಿನ, ಹುರಿದಿಟ್ಟಿರೋ ಉದ್ದಿನಬೇಳೆ ಮತ್ತು ಬಿಳಿ ಎಳ್ಳು ಜೊತೆಗೆ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿ ಗೊಜ್ಜಿನ ಮಸಾಲೆ ರೆಡಿ ಮಾಡಿಕೊಳ್ಳಿ. ಪ್ಯಾನಿಗೆ 3 ಚಮಚ ಎಣ್ಣೆ ಹಾಕಿ ಬಿಸಿ ಮಾಡಿ ಇಂಗು ಸಾಸಿವೆ ಹಾಕಿ. ಸಾಸಿವೆ ಸಿಡಿದಾಗ ಉದ್ದುದ್ದಕ್ಕೆ ಸೀಳಿಟ್ಟ ಹಸಿ ಮೆಣಸಿನಕಾಯಿ ಜೊತೆಗೆ ಉದ್ದುದ್ದಕ್ಕೆ ಹೆಚ್ಚಿದ ಒಂದು ಈರುಳ್ಳಿ ಹಾಕಿ ಹುರಿಯಿರಿ. ಅದಕ್ಕೆ ಉದ್ದುದ್ದಕ್ಕೆ ಹೆಚ್ಚಿಟ್ಟ ಬಿಳಿ ಬದನೆ ಹಾಕಿ ಸ್ವಲ್ಪ ಉಪ್ಪನ್ನು ಉದುರಿಸಿ ನೀರನ್ನು ಸ್ವಲ್ಪ ಚುಮುಕಿಸಿ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಬದನೆಕಾಯಿಯನ್ನು ಬೇಯಲು ಇಡಿ. ಬದನೆಕಾಯಿ ಬೆಂದಾಗ ರುಬ್ಬಿಟ್ಟ ಭೂತಗೊಜ್ಜಿನ ಮಸಾಲೆಯ ಮಿಶ್ರಣ ಹಾಕಿ ಸ್ವಲ್ಪ ನೀರು ಸೇರಿಸಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ, ಸ್ವಲ್ಪ ನೀರು ಹಾಕಿ ಕುದಿಸಿ. ಚೆನ್ನಾಗಿ ಕುದಿ ಬಂದಾಗ 3 ಚಮಚ ಹುಣಸೆ ಹಣ್ಣಿನ ರಸ ಹಾಕಿ ಮಿಕ್ಸ್ ಮಾಡಿ ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಉದುರಿಸಿ ಎಲ್ಲ ಬೆರೆಯುವಂತೆ ಮಿಕ್ಸ್ ಮಾಡಿದರೆ ಸಖತ್ ಟೇಸ್ಟಿಯಾದ ಬದನೆಕಾಯಿ ಬೂತಗೊಜ್ಜು ರೆಡಿ.
ಇವತ್ತಿನ ವಿಶೇಷ ಬದನೆಕಾಯಿ ಬೂತಗೊಜ್ಜು. ಓಹೋ ಹೋ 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 ಹೋ, ನೋಡೋಕ್ಕೆ ಸಖತ್ತಾಗಿದೆ. ಚಪಾತಿ ಜೊತೆಗೆ ತಿನ್ನೋಣ. ಎಕ್ಸ್ಟ್ರಾರ್ಡಿನರಿ. ಸೀರಿಯಸ್ ಆಗಿ ಹೇಳ್ತೀನಿ, ಇದು ಒಂದು ಐಟಮ್ಮು ಮಲ್ಟಿಪರ್ಪಸ್ಸು. ಬಿಸಿ ಬಿಸಿ ಅನ್ನ ಇದು ಹಾಕೊಂಡು ತುಪ್ಪ ಹಾಕೊಂಡು ಕಲ್ಸ್ಕೊಂಡ್ರೆ ಫಸ್ಟ್ ಕ್ಲಾಸ್. ಚಪಾತಿ ಜೊತೆಗೆ ಫಸ್ಟ್ ಕ್ಲಾಸ್. ಮೊಸರನ್ನಕ್ಕೆ ನೆಂಚ್ಕೊಂಡು ತಿಂದರೆ ಫಸ್ಟ್ ಕ್ಲಾಸ್. ಉಕ್ಕರಿಸಿದ ಅಕ್ಕಿ ರೊಟ್ಟಿ ಇರುತ್ತಲ್ಲ, ಆ ಅಕ್ಕಿ ರೊಟ್ಟಿಗೆ ನೆಂಚ್ಕೊಂಡು ತಿಂದರೆ ಫಸ್ಟ್ ಕ್ಲಾಸ್. ಜೋಳದ ರೊಟ್ಟಿ ಜೊತೆ ನೆಂಚ್ಕೊಂಡು ತಿನ್ನಕ್ಕೆ ಫಸ್ಟ್ ಕ್ಲಾಸ್. ರಾಗಿ ಮುದ್ದೆಗೆ ಸೂಪರ್.